ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಗೆ ನಾಳೆ ಸೆಪ್ಟೆಂಬರ್ ನಾಲ್ಕರಂದು ಪುರಸಭೆಯ ಎರಡನೆಯ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಿಗದಿಯಾಗಿರುವ ಬೆನ್ನಲ್ಲೇ ಪಟ್ಟಣ ಪುರಸಭೆಯ ನಾಲ್ವರು ಬಿಜೆಪಿ ಸದಸ್ಯರು ಕಾಂಗ್ರೆಸ್ಗೆ ಪಕ್ಷಾಂತರವಾಗಿರುವುದನ್ನು ಖಂಡಿಸಿ ಬಿಜೆಪಿ ವತಿಯಿಂದ ಸದಸ್ಯ ಕಿರಣ್ ಮನೆ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದೇ ವೇಳೆ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿ ಎಸ್ ನಿರಂಜನ್ ಕುಮಾರ್ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಬಿಜೆಪಿ ಅಧ್ಯಕ್ಷ C Mahadeva Prasad, L Suresh, A P M C ಮಾಜಿ ಅಧ್ಯಕ್ಷ ಕಮರಹಳ್ಳಿ ರವಿ, ಪುರಸಭಾ ಸದಸ್ಯರಾದ ಎಸ್ ಕುಮಾರ್, ರಂಗಸ್ವಾಮಿ, ನಾಗೇಶ್, ಅಗತಗೌಡನಹಳ್ಳಿ ಬಸವರಾಜು, ನವೀನ್ ಮೌರ್ಯ, ಚಿಕ್ಕಾಟಿ ಶಿವಣ್ಣನಾಯಕ, ತೆರಕಣಾಂಬಿ ಸುನಿಲ್, ಕಬ್ಬಹಳ್ಳಿ ರೇವಣ್ಣ, ಹಂಗಳ ಪ್ರಣಯ್, ಶಿವಪುರ ಮಂಜು ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ.
ಭಾರತ್ ಮಾತಾ ಕಿ ಭಾರತ್.
ನೀವೇ ಕಳ್ಳ ಸುಳ್ಳ ಅಂತೆಲ್ಲ ನೀವೇ ಮಾತಾಡಿದ್ರಿ. ಫೋನಲ್ಲಿ ನನಗೆ ರೆಕಾರ್ಡ್ ತೋರಿಸ್ತಿದ್ದ, ಕಳ್ಳ ಅಂತ ಮಾತಾಡ್ದ ನವೀದ್ಗೆ ಕಳ್ಳ ಸ್ವಾಮಿ ಅಂತ ಹೇಳ್ದ ಅಂತ ಹೇಳ್ಬಿಟ್ಟು ನವೀದು ಫೋನ್ ಮಾಡ್ಕೊಂಡು ಯಾರು ಕಳ್ಳ, ನಿಮ್ಮ ಅಪ್ಪ ಕಳ್ಳ ಅಂತ ಮಾತಾಡ್ದ ನಾನು ಅಂತ ನನಗೆ ತೋರಿಸ್ದ. ಇವತ್ತು ಯಾರು ಕಳ್ಳರು, ಯಾರು ಕಳ್ಳರು ಅಂತ ಇದು ನವೀದ್ ಕಳ್ಳರ ಇಲ್ಲ ಅವ್ನು ಹೇಳ್ಸ್ಕೊಂಡು ಹೇಳ್ದ ಅವ್ನ್ ಕಳ್ಳ, ಯಾರು ಕಳ್ಳರು ಅಂತಾನೆ ಗೊತ್ತಾಯ್ತಿಲ್ಲಪ್ಪ ನಮ್ಗೆ. ಇಬ್ರು ಕಳ್ಳರು ಆಯ್ತು ನೋಡಿ, ಇಬ್ರು ಕಳ್ಳರು, ಕರ್ಕೊಂಡು ಹೋದವನು ಕಳ್ಳ, ಹೋದವನು ಕಳ್ಳ ಅಂತ. ಈ ತರದ ಪರಿಸ್ಥಿತಿಗೆ ಬಂದು ಗುಂಡ್ಲುಪೇಟೆ ತಾಲೂಕನ್ನ ನಿಲ್ಲಿಸ್ಬಿಟ್ಟಿದ್ರು ನೀವು. ಇದೊಂಥರ ಕಪ್ಪು ಚುಕ್ಕೆ ಇದು. ಹಿಂದೆ ಆದಂತ ಸಂದರ್ಭದಲ್ಲಿ ಮಾದೇವ ಪ್ರಸಾದ್ ಅವರು ಹೋಗಿ ಅವ್ರ ಮನೆ ಮುಂದೆ ತಾವು ಗೆಲ್ಸಿದ್ವಿ ಅಂತ ಕೂತಿದ್ರಲ್ಲ ಅವತ್ತು, ಅವತ್ತು ನ್ಯಾಯ ಕೇಳಲಿಕ್ಕೆ ಬಂದಿದ್ರಲ್ಲ ಅವತ್ತು. ಇವತ್ತು ಆ ನ್ಯಾಯ ಏನು ಅಂತ ಗೊತ್ತಿಲ್ಲ ನಿಮ್ಗೆ.
ಇವತ್ತು ನಾವು ಗೆಲ್ಸಿದ್ದಕ್ಕೋಸ್ಕರ ನಾವು ಬಂದು ಇದನ್ನ ಕೇಳ್ತಾ ಇದೀವಿ. ಅದನ್ನ ಅರ್ಥ ಮಾಡ್ಕೋಬೇಕಾಗಿರುವಂತದ್ದು ನೀವು. ಇವತ್ತು ನಾವು ಗೆಲ್ಸಿದ್ವಿ, ನಾವು ಕೇಳ್ತಾ ಇದ್ವಿ. ಗುಂಡ್ಲುಪೇಟೆ ಟೌನ್ ಟೌನ್ ಅಲ್ಲಿ ಅನೇಕ ಸಮಸ್ಯೆಗಳಿದ್ವು. ಸಮಸ್ಯೆಗಳಿಗೆ ನಮ್ಮ ಅಧಿಕಾರದ ಅವಧಿಯಲ್ಲಿ ಅನೇಕ ಕೆಲಸಗಳಾಗಿದೆ. ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿ ಗಿರೀಶ್ ಅವರಿದ್ರು. ನಮ್ಮ ಹದಿಮೂರು ಜನ ಸದಸ್ಯರುಗಳು ಕೆಲಸ ಮಾಡಬೇಕು ಅನ್ನೋ ತುಡಿತ ತುಡಿತದಲ್ಲಿದ್ರು. ನಾವು ಇವತ್ತು ನೀವು ನೋಡ್ತಾ ಇದ್ದೀರಿ, ಪ್ರತಿ ಬೀದಿಗಳಲ್ಲೂ ಇವತ್ತು ಪೈಪ್ ಲೈನ್ ಆಗ್ತಾ ಇದೆ. ನೂರ ಐವತ್ತು ಕೋಟಿ ರೂಪಾಯಿಯಲ್ಲಿ ಅಲ್ಲಿ ಕಾನೂನು ಯಾವ ರೀತಿ ಸಂವಿಧಾನದಲ್ಲಿ ಗೆದ್ದಂತ ಸಂವಿಧಾನದ ಪ್ರಕಾರವಾಗಿ ಅಲ್ಲಿ ಚುನಾಯಿತರಾಗಿ ಆಯ್ಕೆಯಾದಂತವರು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾವ ಚಿಹ್ನೆ ಅಡಿಯಲ್ಲಿ ಗೆದ್ದಿರ್ತಾರೆ ಆ ಚಿಹ್ನೆ ಅಡಿಯಲ್ಲಿ ಐದು ವರ್ಷಗಳ ಕಾಲ ಆ ಪಕ್ಷದ ಸಿದ್ಧಾಂತದ ಪ್ರಕಾರವಾಗಿ ಅವರು ಕೆಲಸ ಮಾಡಬೇಕು ಅಂತ ಇರುವಂತದ್ದು. ಆದ್ರೆ ಇವತ್ತಾಗಿದ್ದಂಥದ್ದೇನು, ನಾಲ್ಕು ಜನ ಬಿಜೆಪಿ ಚಿಹ್ನೆಯಲ್ಲಿ ಗೆದ್ದಂತ ಸದಸ್ಯರುಗಳು ಇವತ್ತು ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ ಹೋಗಿದ್ದಾರೆ. ಏನಕ್ಕೆ ಹೋದ್ರು ಅವರು? ಅಧಿಕಾರದ ದಾಹದಿಂದ ಹೋಗಿದ್ದಾರೆ. ಈಗ ಇಲ್ಲಿ ಗೆದ್ದಿರುವಂತಹ ಶಾಸಕರು ಕಾಂಗ್ರೆಸ್ನವರು. ಕಾಂಗ್ರೆಸ್ನಲ್ಲಿ ಮಾತೆತ್ತಿದ್ರೆ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಸಂವಿಧಾನದ ಉಳಿಸಕ್ಕೋಸ್ಕರನೇ ಕಾಂಗ್ರೆಸ್ ಬಂದಿದೆ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಹಂಗ್ ನೋಡಕ್ ಹೋದ್ರೆ ಕಾಂಗ್ರೆಸ್ನವರು ಸಂವಿಧಾನದ ವಿರೋಧಿಗಳು. ಬಹಳಷ್ಟು ಸರಿ ಇದನ್ನ ನಿರೂಪಿಸ್ಬಿಟ್ಟಿದ್ದಾರೆ. ಇದನ್ನ ಬರೀ ಹೇಳಿಕೆಗೆ ಮಾತ್ರ ಸಂವಿಧಾನದ ಪರವಾಗಿದ್ದೀವಿ ಅನ್ನೋದ್ರಲ್ಲಿ ಹೇಳುವಂತ ಮಾತುಗಳು. ಅನೇಕ ಸಂದರ್ಭದಲ್ಲಿ ಸಂವಿಧಾನನ ಗಾಳಿಗೆ ತೋರುವಂತ ಕೆಲಸಗಳನ್ನ ಮಾಡುವಂಥದ್ದು ಈ ಕಾಂಗ್ರೆಸ್ ಪಕ್ಷದವರು. ಇಂದಿರಾ ಗಾಂಧಿ ಅವರು ಇದ್ದಾಗ ಅವಾಗ ಎಮರ್ಜೆನ್ಸಿಯನ್ನ ಜಾರಿ ಮಾಡಿ ಸಂವಿಧಾನವನ್ನ ಅಬಾಲಿಷ್ ಮಾಡ್ಬಿಟ್ಟಿದ್ರು, ಅವಾಗ ಸಸ್ಪೆಂಡ್ ಮಾಡ್ಬಿಟ್ಟಿದ್ರು. ಇವರು ಸಂವಿಧಾನದ ಬಗ್ಗೆ ಮಾತಾಡ್ಲಿಕ್ಕೆ ಯೋಗ್ಯತೆನೇ ಇಲ್ಲ ಕಾಂಗ್ರೆಸ್ನವ್ರಿಗೆ. ಇವತ್ತು ಸಂವಿಧಾನದ ಬಗ್ಗೆ ಗೆದ್ದಿರುವಂತ ನಮ್ಮ ಸದಸ್ಯರುಗಳನ್ನ ಇವತ್ತು ಅವ್ರ ಪಕ್ಷಕ್ಕೆ ಕರ್ಕೊತಾ ಇದ್ದಾರೆ ಅಂತಂದ್ರೆ ಸಂವಿಧಾನದ ಮೇಲೆ ನಂಬಿಕೆ ಇದೆಯಾ ಅವ್ರಿಗೆ? ಸಂವಿಧಾನದ ಪ್ರಕಾರವಾಗಿ ನಡ್ಕೋತಾ ಇದ್ದಾರೆ ಅವರು. ಇದೆಲ್ಲ ಗೊತ್ತಾಗ್ತದೆ ಇವರ ಮುಖವಾಡ ಎಂತದ್ದು ಅಂತ, ಇದೆಲ್ಲ ಗೊತ್ತಾಗುವಂಥದ್ದು. ಇಂಥದ್ದೇ ಸನ್ನಿವೇಶ ಮತ್ತೊಂದ್ಸರಿ ನಡೆದಿತ್ತು.
ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು, ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾದಂತಹ ಸನ್ಮಾನ್ಯ ಸಿ ಎಸ್ ನಿರಂಜನ್ ಕುಮಾರ್ ಸಾಹೇಬ್ರವರೇ, ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೇ, ಪದಾಧಿಕಾರಿಗಳೇ, ಪುರಸಭೆಯ ಸದಸ್ಯರುಗಳೇ, ಪತ್ರಕರ್ತ ಮಿತ್ರರೇ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಬಿಸಿಲಿನ ನಡುವೆಯೂ ನಮಗೆಲ್ಲ ಅನ್ಯಾಯ ಆಗಿದೆ ಅಂತೇಳಿ ನಮ್ಮ ಜೊತೆ ಸಹಕಾರ ಕೊಟ್ಟಂತ ನಮ್ಮ ಎಲ್ಲ ತಂದೆ ತಾಯಿಗಳಿಗೆ ನಾನು ಕೈ ಮುಗಿದು ವಂದಿಸುತ್ತೇನೆ ಬಂಧುಗಳೇ. ನಾಳೆ ನಮ್ಮ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇದೆ. ಕಳೆದ ಈಗ ಒಂದು ಮೂರು ವರ್ಷದ ಹಿಂದೆ ನಡೆದಂತಹ ಒಂದು ಪುರಸಭೆಯ ಚುನಾವಣೆಯಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಇಪ್ಪತ್ಮೂರು ಸ್ಥಾನಗಳಿಗೆ ಹದಿಮೂರು ಸ್ಥಾನಗಳನ್ನ ನಾವು ಗೆದ್ದು ಪುರಸಭೆಯ ಆಡಳಿತದ ಚುಕ್ಕಾಣಿಯನ್ನ ಹಿಡಿದ್ರು. ಕಾಂಗ್ರೆಸ್ ಬರೀ ಎಂಟು ಸ್ಥಾನಗಳು ಮಾತ್ರ ಗೆದ್ದಿತ್ತು ಕಾಂಗ್ರೆಸ್. ಅಂದ್ರೆ ಅವ್ರಿಗೆ ಬಹುಮತ ಇಲ್ಲ, ನಮ್ಗೆ ಬಹುಮತ ಬಂತು. ಅದ್ರ ಪ್ರಕಾರ ನಾವು ಭಾರತೀಯ ಜನತಾ ಪಕ್ಷದಿಂದ ನಮ್ಮ ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯರುಗಳು ಹಾಗೂ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ನಾ ಅಧ್ಯಕ್ಷನ ಆಯ್ಕೆಯಾದೆ. ಎರಡು ವರ್ಷ ಒಂದು ಭಾರತೀಯ ಜನತಾ ಪಕ್ಷದ ಅಧಿಕಾರ ಇತ್ತು. ಈಗ ಎರಡನೇ ಬಾರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಾಳೆ ಇದೆ. ಆ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ನಾಲ್ಕು ಜನ ಸದಸ್ಯರುಗಳಿಗೆ ಕಾಂಗ್ರೆಸ್ನಿಂದ ಅಮಿಷ ಆಸೆಗಳು, ದುಡ್ಡು ಕೊಡ್ತೀವಿ, ಹಣ ಕೊಡ್ತೀವಿ, ನೀವೆಲ್ಲ ಕಳ್ಳ ವ್ಯವಹಾರಗಳಿಗೆ ನಾವು ಆಶೀರ್ವಾದ ಮಾಡ್ತೀವಿ, ನೀವೇನ್ ಕಳ್ಳ ವ್ಯವಹಾರಗಳು ಮಾಡ್ತಿದ್ರೆ ಈ ಒಂದು ಈ ನಾಲ್ಕು ಜನ ಸದಸ್ಯರು ಇಬ್ರು ಬಹಳ ಥರ್ಡ್ ಕ್ಲಾಸ್ ಮೆಂಬರ್ಗಳಿದ್ದಾರೆ ಇಲ್ಲಿ, ಎಲ್ಲ ಬರೀ ಥರ್ಡ್ ಕ್ಲಾಸ್ ಕೆಲಸ ಮಾಡುವಂತವ್ರು. ಆ ನಿಮ್ಮ ಒಂದು ಕೆಲಸಗಳಿಗೆ ನನ್ನ ರಕ್ಷಣೆ ಇರ್ತದೆ, ನೀವು ಬನ್ನಿ ನಮ್ಮ ಜೊತೆ, ನಿಮ್ಮ ಏನೇ ಕೆಲಸಗಳು ಮಾಡಿ ಆ ಕೆಲಸಗಳಿಗೆ ನಮ್ಮ ರಕ್ಷಣೆ ಇರ್ತದೆ, ನಮ್ ಜೊತೆ ಬಂದು ಕೈ ಜೋಡಿಸಿ ನಮ್ಮ ಪುರಸಭೆಯಲ್ಲಿ ಕಾಂಗ್ರೆಸ್ ಆಡಳಿತ ಬರಕ್ಕೆ ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ಅಂತೇಳಿ ಅಮಿಷಗಳನ್ನ ಒಡ್ಡಿ ಇವತ್ತು ನಮ್ಮ ನಾಲ್ಕು ಜನ ಸದಸ್ಯರುಗಳನ್ನ ಕಾಂಗ್ರೆಸ್ ಮತ್ತೆ ಅಲ್ಲಿ ಶಾಸಕರು ಹೈಜಾಕ್ ಮಾಡಿ ಕರ್ಕೊಂಡು ಹೊರಟೋಗಿದ್ದಾರೆ ಇವತ್ತು.